Pune ಯ ಶನಿವಾರವಾಡದಲ್ಲಿ ಮಹಿಳೆಯರು Namaz ಮಾಡಿದ್ದಾರೆ ಎನ್ನಲಾದ ಸ್ಥಳವನ್ನು ಶುದ್ಧೀಕರಿಸಿದ ಮರುದಿನ BJP ರಾಜ್ಯಸಭಾ ಸದಸ್ಯೆ Medha Kulkarni ರಾಜೀನಾಮೆಗೆ ತೀವ್ರ ಒತ್ತಾಯ ಕೇಳಿಬಂದಿದೆ. ಭಾನುವಾರ ಅವರು ಶನಿವಾರವಾಡದಲ್ಲಿ ಹಿಂದುತ್ವ ಕಾರ್ಯಕರ್ತರ ಮೋರ್ಚಾದ ನೇತೃತ್ವ ವಹಿಸಿ Namaz ಮಾಡಿದ್ದ ಸ್ಥಳವನ್ನ ಗೋಮೂತ್ರದಿಂದ ಶುದ್ಧೀಕರಿಸಿದ್ರು. ದೀಪಾವಳಿ ವೇಳೆಯಲ್ಲಿ Medha Kulkarni ದ್ವೇಷ ಪ್ರಚಾರದಲ್ಲಿ ತೊಡಗಿದ್ದಾರೆ ಅಂತ ಆರೋಪಿಸಿ ವಿರೋಧ ಪಕ್ಷಗಳ ನಾಯಕರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಆರೋಪಿಸಿದ್ದಾರೆ. Pune ಯ ಐತಿಹಾಸಿಕ ಶನಿವಾರವಾಡ ಆವರಣದಲ್ಲಿ Namaz ಮಾಡ್ತಿರುವ ಮೂವರು ಅಪರಿಚಿತ ಮಹಿಳೆಯರ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆದ ನಂತರ ಪ್ರಕರಣ ದಾಖಲಿಸಲಾಗಿತ್ತು. ಬಳಿಕ Medha Kulkarni ಮತ್ತು ಹಿಂದೂ ಸಂಘಟನೆಗಳ ಸದಸ್ಯರು ಪ್ರತಿಭಟನೆ ನಡೆಸಿದ್ರು. Pune ನಗರ ಪೊಲೀಸರ ಪ್ರಕಾರ ಸಂರಕ್ಷಿತ ಸ್ಮಾರಕಗಳಿಗೆ ಅನ್ವಯವಾಗುವ ನಿರ್ಬಂಧಗಳನ್ನು ಉಲ್ಲಂಘಿಸಿದ ಆರೋಪದ ಮೇಲೆ ಪ್ರಾಚೀನ ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳು ಮತ್ತು ಅವಶೇಷಗಳ ನಿಯಮಗಳು ಸಾವಿರದ ಒಂಬೈನೂರ ಐವತ್ತೊಂಬತ್ತರ ನಿಬಂಧನೆಗಳ ಅಡಿಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಆದರೆ Medha Kulkarni ಆ ಸ್ಥಳದ ಶುದ್ಧೀಕರಣದ ಹೆಸರಲ್ಲಿ ರಾಜಕೀಯ ಮಾಡಿದ್ದಾರೆ ಅಂತ ಈಗ ಆರೋಪಿಸಲಾಗ್ತಿದೆ. ಮರಾಠವಾಡದ ರೈತರು ಪ್ರವಾಹದಿಂದ ತೀವ್ರವಾಗಿ ಹಾನಿಗೊಳಗಾಗಿರುವ ಸಂದರ್ಭದಲ್ಲಿ ಅವರಿಗೆ ಸಹಾಯ ಮಾಡಲಾಗ್ತಿಲ್ಲ. ಬದಲಿಗೆ ದ್ವೇಷ ಪ್ರಚಾರದಲ್ಲಿ ತೊಡಗುವ ಮೂಲಕ Medha Kulkarni ಜನರ ಗಮನ ಬೇರೆಡೆಗೆ ತಿರುಗಿಸೋಕೆ ಪ್ರಯತ್ನಿಸುತ್ತಿದ್ದಾರೆ ಅಂತ ಮಹಾರಾಷ್ಟ್ರ ಕಾಂಗ್ರೆಸ್ ವಕ್ತಾರ ಅತುಲ್ ಲೋಂಡೆ ಟೀಕಿಸಿದ್ದಾರೆ. ಶನಿವಾರವಾಡದಂತಹ ಐತಿಹಾಸಿಕ ಸ್ಥಳದಲ್ಲಿ ಮುಸ್ಲಿಮರು Namaz ಮಾಡ್ತಿದ್ರೆ ಹಿಂದೂಗಳಿಗೂ ಮಸೀದಿಗಳಲ್ಲಿ ಆರತಿ ಮಾಡೋಕೆ ಅವಕಾಶ ನೀಡಬೇಕು ಅಂತ Medha Kulkarni ಹೇಳಿದ್ರು. ರೈತ ಕುಟುಂಬಗಳಿಗೆ ದೀಪಾವಳಿ ಆಚರಿಸೋಕೆ ಹಣವಿಲ್ಲ, ರಾಜ್ಯ ಸರ್ಕಾರದಿಂದ ರೈತರಿಗೆ ಯಾವುದೇ ಸಹಾಯ ಸಿಗ್ತಾ ಇಲ್ಲ. ಹಬ್ಬದ ಸಂತೋಷ ಇರಬೇಕಾದ ಹೊತ್ತಿನಲ್ಲಿ BJP ಸಂಸದರು ದ್ವೇಷ ಹರಡುತ್ತಿದ್ದಾರೆ ಅಂತ ಲೋಂಡೆ ಆರೋಪಿಸಿದ್ದಾರೆ. ಒಬ್ಬ ಜನಪ್ರತಿನಿಧಿ ಜನರ ಹಿತಾಸಕ್ತಿಗೆ ವಿರುದ್ಧವಾಗಿ ಅಲ್ಲ, ಜನರಿಗಾಗಿ ಹೋರಾಡಬೇಕು ಅಂತ ಹೇಳಿರುವ ಲೋಂಡೆ Medha Kulkarni ರಾಜೀನಾಮೆಗೆ ಒತ್ತಾಯಿಸಿದ್ದಾರೆ. ಎಎಪಿ ವಕ್ತಾರ ಮುಕುಂದ್ ಕಿರ್ದತ್ ಕೂಡ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದು, Medha Kulkarni ಏನೇ ಮಾಡಿದ್ರೂ ಅದು ದೆಹಲಿ ನಾಯಕರನ್ನ ಮೆಚ್ಚೋದಕ್ಕಾಗಿ ಮಾಡಿದಂತಿರತ್ತೆ. ಅವರು ಜನವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋಕೆ ಬಯಸಿದ್ರೆ ಅವರು ರಾಜೀನಾಮೆ ನೀಡಿ ಹಿಂದೂ ಸಂಘಟನೆಯೊಂದಿಗೆ ಇರೋದು ಉತ್ತಮ ಅಂತ ಟೀಕಿಸಿದ್ದಾರೆ. ಸಂಸತ್ತಿನಲ್ಲಿ ತಮ್ಮ ಜವಾಬ್ದಾರಿಯನ್ನು ಅವರು ಮರೆತಿರುವ ಹಾಗಿದೆ ಅಂತ ಕಿರ್ದತ್ ಹೇಳಿದ್ದಾರೆ. Medha Kulkarni ಶನಿವಾರವಾಡಕ್ಕೆ ಹೋಗಿ Namaz ಸ್ಥಳವನ್ನ ಶುದ್ಧೀಕರಿಸಿದ್ರು ಅಂತ ನಾಗರಿಕ ಹಕ್ಕು ಸುರಕ್ಷಾ ಸಮಿತಿ ಮುಖ್ಯಸ್ಥ ಸಾಮಾಜಿಕ ಕಾರ್ಯಕರ್ತ ಮಾನವ್ ಕಾಂಬ್ಳೆ ಹೇಳಿದ್ದಾರೆ. ಬಾಜಿರಾವ್ ಪೇಶ್ವೆ ಶನಿವಾರವಾಡಕ್ಕೆ ಮಸ್ತಾನಿಯನ್ನ ಕರೆತಂದಿದ್ರು ಅನ್ನೋದನ್ನ ಅವರು ತಿಳಿದಿರಬೇಕು. ಇತಿಹಾಸ ಓದಿದ್ರೆ ಮುಸ್ಲಿಂ ಮಹಿಳೆ ಮಸ್ತಾನಿ ಶನಿವಾರವಾಡದಲ್ಲಿ ವಾಸಿಸ್ತಿದ್ರು ಅನ್ನೋದು ಗೊತ್ತಾಗತ್ತೆ. ಹಾಗಾದ್ರೆ Medha Kulkarni ಇಡೀ ಶನಿವಾರವಾಡವನ್ನ ಶುದ್ಧೀಕರಿಸ್ತಾರಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. Medha Kulkarni ರಾಜ್ಯಸಭೆ ಸದಸ್ಯರಾಗೋಕೆ ಅರ್ಹರಲ್ಲ, ಅವರು ಅತ್ಯಂತ ಖಂಡನೀಯ ಕೆಲಸ ಮಾಡಿದ್ದಾರೆ. ಅವರು ಸ್ವತಃ ರಾಜೀನಾಮೆ ನೀಡೋದಿಲ್ಲ, Pune ಯ ಜನರೇ ಅವರು ರಾಜೀನಾಮೆ ನೀಡುವಂತೆ ಮಾಡಬೇಕಾಗತ್ತೆ ಅಂತ ಕಾಂಬ್ಳೆ ಹೇಳಿದ್ದಾರೆ. Pune ಯ ಜನ ಸಂಚಾರ ದಟ್ಟಣೆ, ಕಸದ ರಾಶಿ ಬಿದ್ದಿರೋದ್ರಿಂದ ಹಿಡಿದು ಹೆಚ್ಚುತ್ತಿರುವ ಅಪರಾಧ ಮತ್ತು ಗ್ಯಾಂಗ್ ಬಾರ್ಗಳವರೆಗೆ ನೂರಾರು ಸಮಸ್ಯೆಗಳಿಂದ ಹೈರಾಣಾಗಿದ್ದಾರೆ. ಆದರೆ BJP ಸಂಸದರು ಶನಿವಾರವಾಡವನ್ನ ಶುದ್ಧೀಕರಿಸೋಕೆ ಪ್ರಯತ್ನಿಸುತ್ತಿದ್ದಾರೆ ಅಂತ ಹೋರಾಟಗಾರ ಅಶ್ವಂಭರ್ ಚೌಧರಿ ಟೀಕಿಸಿದ್ದಾರೆ. ಅವರು ಎಲ್ಲೋ ಹಸಿರು ಬಣ್ಣವನ್ನ ಹುಡುಕ್ತಿದ್ದಾರೆ ಮತ್ತು ಅದನ್ನ ಕೇಸರಿ ಬಣ್ಣದಿಂದ ಮುಚ್ಚುತ್ತಿದ್ದಾರೆ. ಇದೇ ಅವರ ದೊಡ್ಡ ಸಾಧನೆ. BJP ಯ ಮತ್ತೊಬ್ಬ ಸಂಸದ ಮುರಳೀಧರ್ ಮೊಹೋಲ್ ಕೂಡ ಬಿಲ್ಡರ್ಗಳಿಗೆ ಬೇಕಾದ್ದನ್ನ ಒದಗಿಸೋಕೆ ನಿಂತಿದ್ರು ಅಂತ ವಿಶ್ವಂಭರ್ ಚೌಧರಿ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.